Hello everyone, welcome back to my YouTube channel. ಇವತ್ತಿನ ರೆಸಿಪಿ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇವತ್ತು golgappaನ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ಪೂರಿನೂ ಕೂಡ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಈಸಿಲಿ ಮನೇಲೇ ಮಾಡ್ಕೊಬೋದು. ಪೂರಿ ಕೂಡ ಚೆನ್ನಾಗೇ ಬರುತ್ತೆ, ಪೂರಿ ಚೆನ್ನಾಗಿ ಉಬ್ಬುತ್ತೆ ಮತ್ತು ಗರ್ಗರಿಯಾಗೇ ಬರುತ್ತೆ. ಈ ವಿಡಿಯೋಲಿ ಬರೀ ಪೂರಿ ರೆಸಿಪಿ ಇಲ್ಲ, golgappa ಹೆಂಗೆ ಮಾಡೋದು ಅಂತ ಇದೆ, ಹಾಗೆಯೇ ಪೂರಿ ರೆಸಿಪಿನೂ ಕೂಡ ಇದೆ. ಪೂರ್ತಿಯಾಗಿ ಹೆಂಗೆ ಮಾಡೋದು golgappa ಅನ್ನೋ ರೆಸಿಪಿ ಇದೆ. ಪೂರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಮೆತ್ತಗೆ ಬಂದಿರಲಿಲ್ಲ, ಚೆನ್ನಾಗೇ ಬಂದಿತ್ತು. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ. ಮನೇಲೇ ಆರಾಮಾಗಿ ಮಾಡ್ಕೊಬೋದು ಯಾವಾಗಾದರೂ ತಿನ್ನಬೇಕು ಅಂತ ಅನಿಸಿದಾಗ. ಕೆಲವರು ಟ್ರೈ ಮಾಡ್ತಾರೆ, ಬಟ್ ಪೂರಿ ಮಾಡೋದಿಲ್ಲ, ಅದು ಚೆನ್ನಾಗಿ ಬರಲ್ಲ, ಗರ್ಗರಿಯಾಗಿ ಉಬ್ಬೋದಿಲ್ಲ ಅಂತ. ಬಟ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಇವಾಗ ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬೌಲ್ ತೊಗೊಬೇಕು. ಅದಕ್ಕೆ ನಾನು 1 ಕಪ್ ಆಗುವಷ್ಟು ಸಣ್ಣ ರವೆನ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಬರುತ್ತಲ್ವ, ಪೂರ್ತಿ ಸಣ್ಣದು ಬರುತ್ತಲ್ವ, ಅದನ್ನು 1 ಕಪ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ 2 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಬಾರ್ದು ಮೈದಾ, 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ಟು ಕೈಯಲ್ಲೇ ಮೊದಲಿಗೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಪೂರ್ತಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ತಣ್ಣೀರು ಹಾಕ್ಕೊಳ್ತಿಲ್ಲ ನಾನು. ಬಿಸಿ ಬಿಸಿ ಇರೋ ನೀರನ್ನು ಸ್ವಲ್ಪ ಹಾಕ್ಕೊಂಬಿಟ್ಟು ಈ ಥರ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಮತ್ತೆ ಸ್ವಲ್ಪ ಹಾಕ್ಕೊಂಬಿಟ್ಟು ಮತ್ತೆ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸಲ ಹಾಕ್ಲಿಕ್ಕೆ ಹೋಗಬಾರ್ದು. ಇದೇ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಬಿಸಿ ಇತ್ತಲ್ವ, ಹಾಗಾಗಿ ಸ್ಪೂನಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಿದ್ದೆ. ಇವಾಗ ಕೈಯಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಈ ಥರ. ಈ ಟೈಮಲ್ಲೇ ಇದನ್ನು ಚೆನ್ನಾಗಿ ನಾದ್ಕೊಬೇಕು, ಆವಾಗಲೇ ಪೂರಿ ಚೆನ್ನಾಗಿ ಬರೋದು. ಹಾಗಾಗಿ ಚೆನ್ನಾಗಿ ನಾದ್ಕೊಬೇಕು ಇದನ್ನು ಆದಷ್ಟು. ಆದರೆ ಇದನ್ನು ಗಟ್ಟಿ ಮಾಡಲಿಕ್ಕೆ ಹೋಗಬಾರ್ದು, ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಬೇಕು. ಜಾಸ್ತಿ ಗಟ್ಟಿ ಮಾಡಿಬಿಟ್ರೆ ಪೂರಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ಥರ ಸಾಫ್ಟಲ್ಲಿ ಇದನ್ನು ಕಲಿಸ್ಕೊಬೇಕು. ನಾವು ಜಾಮೂನ್ ಹಿಟ್ಟೆಲ್ಲ ಇರುತ್ತಲ್ವ ಸಾಫ್ಟಾಗಿ, ಆ ಥರ ಇದನ್ನು ಕಲಿಸ್ಕೊಬೇಕು. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಪ್ರೆಸ್ ಮಾಡಿಬಿಟ್ಟು ಎಷ್ಟು ಸಾಫ್ಟಾಗಿ ನಾನು ಇದನ್ನು ಕಲಿಸ್ಕೊಂಡಿದ್ದೀನಿ ಅಂತ. ಈ ಥರನೇ ನೀವು ಕೂಡ ಮಿಕ್ಸ್ ಮಾಡ್ಕೊಬೇಕು. ನೀವೇ ನೋಡಿದ್ರಲ್ವ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ಇದು. ಇವಾಗ ಇದನ್ನು ಅದೇ ಬೌಲಿಗೆ ಇಟ್ಬಿಟ್ಟು ಅದ್ರ ಮೇಲೆ ನಾನು ಒಂದು ಚಿಕ್ಕ ಬೌಲ್ ತೊಗೊಂಡ್ಬಿಟ್ಟು ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ತೀನಿ. ಬೇಕಿದ್ದರೆ ಪ್ಲೇಟ್ನ ಕೂಡ ಕ್ಲೋಸ್ ಮಾಡ್ಬೋದು, ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆ ಕೂಡ ಇದ್ರ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಕ್ಲೋಸ್ ಮಾಡ್ಕೊಬೇಕು. ಇದಕ್ಕೆ ಗಾಳಿ ಹೋಗ್ಲಿಕ್ಕೆ ಬಿಡಬಾರ್ದು, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ ಹಿಟ್ಟು. ಹಾಗಾಗಿ ಇವಾಗ ಅದನ್ನು ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಇವಾಗ ಪಾನಿ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸರ್ ಜಾರಿಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆಯೇ 3 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಬೇಕು.
ನಾನು ಇಲ್ಲಿ ಸ್ವಲ್ಪ ಜಾಸ್ತಿ ಖಾರ ಖಾರವಾಗೆ ಮಾಡ್ತಾಯಿದ್ದೀನಿ, ಹಾಗಾಗಿ 3 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧದಷ್ಟು ನಿಂಬೆ ಹುಳಿನೂ ಕೂಡ ಹಿಂಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಗೆ ಸಪ್ರೇಟಾಗಿ ಹಾಕ್ಕೊಬೋದು. ನಾನು ಇಲ್ಲಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿಟ್ಕೊಬೇಕು. ಇವಾಗ ನಾನು ಹುಣಸೆ ಹಣ್ಣನ್ನು ನೆನೆಸಿಡೋದಕ್ಕೆ ಒಂದು ಬೌಲಿಗೆ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣಿಗೆ ಬಿಸಿ ನೀರನ್ನು ಹಾಕ್ಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡಿರೋದನ್ನ ಒಂದು ಬೌಲಿಗೆ ಹಾಕ್ಕೊಬೇಕು. ಇವಾಗ ಅದಕ್ಕೆ ನಾನು ಮಿಕ್ಸರ್ ಜಾರಿಗೆ ನೀರನ್ನು ಹಾಕ್ಕೊಂಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪಾನಿ ತೆಳ್ಳಗೆ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ನಲ್ವ, ಇವಾಗ ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಪೆಪ್ಪರ್ ಪುಡಿ, ಆಮೇಲೆ ಚಿಲ್ಲಿ ಫ್ಲೇಕ್ಸನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಂಬಿಟ್ಟು ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಿಂಬೆಹಣ್ಣನ್ನು ಈ ಥರ ಕಟ್ ಮಾಡಿಕೊಂಡು ಆ್ಯಡ್ ಮಾಡಿಕೊಂಡು ಅದಕ್ಕೆ 2 ಐಸ್ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೀನಿ, ಕೋಲ್ಡಾಗಿರಲಿ ಅಂತ ಅಂದ್ಬಿಟ್ಟು. ಬೇಕಿದ್ದರೆ ನೀವು ಹಾಕ್ಕೊಳ್ದಿದ್ರೂ ಆಗುತ್ತೆ, ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದ್ಸಲ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ನೀವು ಬೇಕಿದ್ದರೆ ಉಪ್ಪನ್ನು ನೋಡಿ ಹಾಕ್ಕೊಬೋದು. ಇಷ್ಟು ಮಾಡಿದ್ರೆ ಪಾನಿ ರೆಡಿನೇ ಆಗೋಗುತ್ತೆ. ಇವಾಗ ಪಾನಿನ ಸೈಡಲ್ಲಿ ಇಟ್ಕೊಂಡು ಇವಾಗ ಪೊಟ್ಯಾಟೊನ ನಾನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಪೊಟ್ಯಾಟೊನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ಅದಕ್ಕೆ ಬಟಾಣಿ, ಹಸಿ ಬಟಾಣಿ ಬರುತ್ತಲ್ವ, ಅದು ಕೂಡ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಬಿಟ್ಟು ಸಣ್ಣದಾಗಿ 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಈರುಳ್ಳಿ ಅಷ್ಟು ಇಷ್ಟ ಆಗೋದಿಲ್ಲ ಅಂದರೆ ಕಡಿಮೆ ಹಾಕ್ಕೊಬೋದು. ಆಮೇಲೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಪೊಟ್ಯಾಟೊಗೆ ಹಾಕ್ಕೊಂಡಿರಲಿಲ್ಲ ಹಾಗಾಗಿ. ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಬಿಟ್ಟು ಪೆಪ್ಪರ್ ಪುಡಿನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಆವಾಗಲೇ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ನಲ್ವ, ಅದರಲ್ಲಿ ಸ್ವಲ್ಪನ ಇವಾಗ ಹಾಕ್ಕೊಂಬಿಟ್ಟು ಆಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಖಾರ ಆಗಿಬಿಡುತ್ತೆ ಅಂದ್ಬಿಟ್ಟು. ಅದಾದಮೇಲೆ ಗರಂ ಮಸಾಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದನ್ನು ಉಪ್ಪು ಮತ್ತು ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಅದು ಕ್ಲೀನಾಗಿ ಎಲ್ಲದಕ್ಕೂ ಹಿಡಿಬೇಕು ಅಂದ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇಷ್ಟೇ ಮಸಾಲ ಇದಕ್ಕೆ ಹಾಕೋದು. ಇಷ್ಟು ಮಾಡಿದ್ರೆ ಇದು ಕೂಡ ಸ್ಟಫಿಂಗಿಗೆ ರೆಡಿ ಆಯಿತು. ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಹಿಟ್ಟನ್ನು ಕಲಸಿಟ್ಟು ನಾನು ಒಂದು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆ ಹಾಕಿದ್ದೆ, ಯಾಕಂದರೆ ಹಿಟ್ಟನ್ನು ಕಲಸಿಟ್ಟು ಪಾನಿ ಮತ್ತು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ನಲ್ವ, ಹಾಗಾಗಿ. ಇವಾಗ ನೀವು ಒಂದು ಅರ್ಧ ಗಂಟೆ ಇಲ್ಲ 20 ನಿಮಿಷ ಆದರೂ ನೀವು ಈ ಥರ ಕಲಸ್ಬಿಟ್ಟಿಡಲೇಬೇಕು.
ಅದಾದಮೇಲೆ ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಬಿಟ್ಟು ಮತ್ತೆ ಚೆನ್ನಾಗಿ ನಾದ್ಕೊಬೇಕು. ಇವಾಗ ಇದನ್ನು ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ತಿದ್ದೀರಲ್ವ. ಇವಾಗ ಇದರಲ್ಲಿ ಅರ್ಧ ಉಂಡೆ ತೊಗೊಂಡಿದ್ದೀನಿ ನಾನು, ಮತ್ತು ಇನ್ನು ಅರ್ಧ ಅದೇ ಬೌಲಲ್ಲಿ ಇಟ್ಬಿಟ್ಟು ಕ್ಲೋಸ್ ಮಾಡಿ ಎತ್ತಿಟ್ಟಿದ್ದೀನಿ. ಅಂದರೆ ಅದು ಗಟ್ಟಿಯಾಗಿಬಿಡುತ್ತೆ ಗಾಳಿಗೆ ಬಿಟ್ಟರೆ, ಹಾಗಾಗಿ ಗಾಳಿಗೆ ಬಿಡ್ಲಿಕ್ಕೆ ಹೋಗಬಾರ್ದು, ಹಾಗಾಗಿ ಕ್ಲೋಸ್ ಮಾಡೇ ಇಟ್ಕೊಬೇಕು. ಇವಾಗ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಬಿಟ್ಟು ಕೆಳಗೆ ಇವಾಗ ಹಿಟ್ಟನ್ನು ಈ ಥರ ಚೆನ್ನಾಗಿ ಒತ್ಕೊಬೇಕು. ಇದನ್ನು ಆದಷ್ಟು ತೆಳ್ಳಗೇನೆ ಒತ್ಕೊಬೇಕು ಎಷ್ಟಾಗುತ್ತೋ ಅಷ್ಟು, ಇಲ್ಲಾಂದರೆ ಪೂರಿ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ದಪ್ಪ ಇರಬಾರ್ದು, ಆದಷ್ಟು ಇದನ್ನು ತೆಳ್ಳಗೇನೆ ಲಟ್ಟಿಸ್ಕೊಬೇಕು. ಇವಾಗ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಒಂದು ಚಿಕ್ಕ ಬೌಲ್ ತೊಗೊಬೇಕು, ಅದರಲ್ಲಿ ಈ ಥರ ಕಟ್ ಮಾಡ್ಕೊಳ್ಳೋದು, ಒಂದೇ ಶೇಪಲ್ಲಿ ಬರುತ್ತೆ ಅಂತ. ಇಲ್ಲಾಂದರೆ ನೀವು ಚಿಕ್ಕ ಚಿಕ್ಕ ಉಂಡೆ ಮಾಡಿ ಕೂಡ ಒತ್ಕೊಬೋದು. ಆದರೆ ಈ ಥರ ಮಾಡಿದ್ರೆ ಒಂದೇ ಶೇಪಲ್ಲಿ ಬರುತ್ತಲ್ವ, ಹಾಗಾಗಿ ಈ ಥರ ನಾನು ಬೌಲಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಥರ ಕಟ್ ಮಾಡ್ಕೊಂಬಿಟ್ಟು ಎಕ್ಸ್ಟ್ರಾನೆಲ್ಲ ತೆಗ್ಕೊಂಡು ಮತ್ತೆ ಅದಕ್ಕೇ ಹಾಕ್ಕೊಳ್ತೀನಿ. ಇನ್ನೊಂದು ಉಂಡೆ ಇತ್ತಲ್ವ, ಅದಕ್ಕೇ ಹಾಕ್ಕೊಳ್ತೀನಿ ನೆಕ್ಸ್ಟಿಗೆ ಅದನ್ನು ಒತ್ಕೊಳ್ಳೋದಕ್ಕೆ. ಇವಾಗ ಇದರಲ್ಲಿ ಇಷ್ಟು ಪೂರಿ ಆಗಿದೆ, ನೀವೇ ನೋಡಿ. ತುಂಬಾ ತೆಳ್ಳಗೆ ಒತ್ಕೊಬೇಕು. ಈ ಥರ ತೆಳ್ಳಗೆ ಬಂದಿದೆ ನೋಡಿ. ಎಲ್ಲನೂ ಕೂಡ ಇದೇ ಥರ ಮಾಡ್ಕೊಬೇಕು. ಮತ್ತೆ ಎಕ್ಸ್ಟ್ರಾ ಹಿಟ್ಟಿತ್ತಲ್ವ, ಮತ್ತೆ ಇದೇ ಥರ ಒತ್ಕೊಂಡು ಇದೇ ಥರ ಬೌಲಿಟ್ಟು ಕಟ್ ಮಾಡ್ಕೊಬೇಕು. ಆದರೆ ನಾವು ಇದನ್ನು ಗಾಳಿಗೆ ಬಿಡಲೇಬಾರ್ದು. ಒತ್ತಿದ ತಕ್ಷಣವೂ ಅಷ್ಟೇ ಗಾಳಿಗೆ ಬಿಡಬಾರ್ದು. ಒಂದು ಬಟ್ಟೆಲಿ ಮೇಲೆ ಕ್ಲೋಸ್ ಮಾಡಿ ಇಟ್ಕೊಬೇಕು. ಇವಾಗ ಎಣ್ಣೆನ ಕಾಯೋಕಿಟ್ಟು ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಚೆನ್ನಾಗಿ ಕಾದಾದಮೇಲೆ ಸ್ವಲ್ಪ ಕಡಿಮೆ ಇಟ್ಕೊಬೇಕು. ಅದಾದಮೇಲೆ ಪೂರಿನ ಹಾಕ್ಕೊಬೇಕು. ಈ ಥರ ಉಬ್ಬಿ ಬಂದಿದೆ ಪೂರಿ, ನೀವೇ ನೋಡ್ತಿರ್ಬೋದು. ಎಣ್ಣೆ ಹಾಕಿದ ತಕ್ಷಣ ಉಬ್ಬಿತ್ತು. ನಾವು ಮಾಮೂಲಿ ಪೂರಿ ಕಾಯಿಸ್ತೀವಲ್ವ ಎರಡು ಸೈಡು, ಅದೇ ಥರ ಇದನ್ನು ಎರಡು ಸೈಡು ಕಾಯಿಸ್ಕೊಬೇಕು. ಇವಾಗ ಎರಡು ಸೈಡು ಕಾಯಿಸ್ಕೊಂಡು ಎಣ್ಣೆಯಿಂದ ತೆಕ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಇನ್ನೂ ನೆಕ್ಸ್ಟ್ ಹಾಕ್ತಾಯಿದ್ದೀನಿ ನೋಡಿ ಪೂರಿ. ಇವಾಗ ಉಬ್ಬಿ ಬರ್ತಾ ಇದೆ, ನೀವೇ ನೋಡ್ತಿರ್ಬೋದು. ನಾವೇನಾದರೂ ಗಾಳಿಗೆ ಬಿಟ್ಬಿಟ್ರೆ ಅದು ಉಬ್ಬೋದಿಲ್ಲ, ಹಾಗಾಗಿ ಅದನ್ನು ನಾವು ಗಾಳಿಗೆ ಬಿಡಲೇಬಾರ್ದು. ಇವಾಗ ಪೂರಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇದನ್ನು ಗಾಳಿಗೆ ಬಿಟ್ಟರೂ ಕೂಡ ಅದು ಮೆತ್ತಗಾಗೋದಿಲ್ಲ, ಗಟ್ಟಿಯಾಗೇ ಇರುತ್ತೆ ಪೂರಿ. ಎರಡು ಸೈಡ್ ಕೂಡ ಕಾಯಿಸ್ಕೊಂಡು ಎಣ್ಣೆಲಿ ಆಮೇಲೆ ತೆಕ್ಕೊಂಡ್ರೆ ಪೂರಿ ರೆಡಿನೇ ಆಗಿಬಿಡುತ್ತೆ. ನಾನು ಈ ವಿಡಿಯೋಲಿ ಪೂರಿ ರೆಸಿಪಿನೂ ಶೇರ್ ಮಾಡಿದ್ದೀನಿ, ಪಾನಿ ರೆಸಿಪಿನೂ ಶೇರ್ ಮಾಡಿದ್ದೀನಿ, ಹಾಗೆ ಸ್ಟಫಿಂಗಿಗೆ ಪೊಟೆಟೊ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching.